ಕಲರ್ಸ್ ಕನ್ನಡದ ರಾಮಾಚಾರಿ ಧಾರಾವಾಹಿ ಪ್ರೇಕ್ಷಕರ ಅಚ್ಚುಮೆಚ್ಚು ಅಂತಾನೆ ಹೇಳಬಹುದು. ತರ್ಲೆ ಮಾಡೋ ಚಾರು, ಸ್ಟ್ರಿಕ್ಟ್ ಚಾರಿ ರೊಮ್ಯಾನ್ಸ್ ನೋಡೋಕೆ ಮಜವಾಗಿದ್ರೆ, ಖಡಕ್ ಕಿಟ್ಟಿ, ಸೈಲೆಂಟ್ ರುಕ್ಕು ಜೋಡಿ ಕೂಡ ಪ್ರೇಕ್ಷಕರಿಗೆ ಇಷ್ಟವಾಗುತ್ತೆ. ಕ್ಲಾಸ್ಗೆ ಕ್ಲಾಸ್ ಆಗಿರೋ ರಾಮಾಚಾರಿ, ಮಾಸ್ಗೆ ಮಾಸ್ ಆಗಿರೋ ಕಿಟ್ಟಿ, ಈ ಅಣ್ಣ ತಮ್ಮಂದಿರ ಜೋಡಿಯಂತೂ ಭಲೇ ಘಾಟಿ. ಪ್ರೇಕ್ಷಕರಿಗೆ ಪ್ರಿಯವಾಗಿರೋ ರಾಮಾಚಾರಿ ಕಥೆಯಲ್ಲಿ ಒಂದು ಪ್ರಮುಖ ಪಾತ್ರದ ಬದಲಾವಣೆ ಆಗ್ತಿದೆ ಅನ್ನೋದು ಸದ್ಯಕ್ಕಿರೋ ಸುದ್ದಿ. ಹೌದು, ರಾಮಾಚಾರಿ ಧಾರಾವಾಹಿಯ ಕಿಟ್ಟಿ ಪಾತ್ರದ ಜೋಡಿಯಾಗಿರುವ ರುಕ್ಮಿಣಿ ಪಾತ್ರ ಬದಲಾಗ್ತಿದ್ದು, ಈ ಬಗ್ಗೆ ರುಕ್ಮಿಣಿ ಪಾತ್ರದ ನಟಿ ದೇವಿಕಾ ಅವರು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಏನೇ ಹೇಳಿ, ವೀಕ್ಷಕರಿಗೆ ಇಷ್ಟವಾಗಿದ್ದ ಈ ಕ್ಯೂಟ್ ಜೋಡಿಯ ನಟಿ ರೀಪ್ಲೇಸ್ ಆಗ್ತಿರೋದು ನನಗಂತೂ ಬೇಜಾರಾಗ್ತಿದೆ. ರಾಮಾಚಾರಿ ಧಾರಾವಾಹಿಯಲ್ಲಿ ರುಕ್ಮಿಣಿಯಾಗಿ ದೇವಿಕಾ ಅವರನ್ನ ನೀವು ಕೂಡ ಮಿಸ್ ಮಾಡ್ಕೊಳ್ತಿದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ಕನ್ನಡ ಕಿರುತೆರೆಯ ಪವರ್ಫುಲ್ ಅಪ್ಡೇಟ್ಗಾಗಿ Tellywood Kannada ಪೇಜನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ನಲ್ಲಿ ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.